ನಮಸ್ಕಾರಗಳೆಲ್ಲರಿಗೂ. ನಿನ್ನೆ ದಿವಸ ಶ್ರೇಣಿಗಳು ಚಾಪ್ಟರ್ ಭಾಗ ಒಂದಾಗಿತ್ತು. ಇವತ್ತಿನ ದಿವಸ ಭಾಗ ಎರಡನ್ನು ನೋಡೋಣ. ಸೊ ಭಾಗ ಎರಡರಲ್ಲಿ ಏನಂತಿದೆ, ಈ ಕ್ವಶನ್ ಎಸ್ ಎಸ್ ಸಿ ಒಂದು ಬಾರಿ ಕೇಳಿದ್ದಾರೆ, state government P S I ಹಾಗೂ ಎಫ್ ಡಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಏನಂತ ಕೇಳಿದ್ದಾರೆ ನೋಡಿ, ಒಂದು ತರಗತಿಯಲ್ಲಿ ಅರವತ್ತು ವಿದ್ಯಾರ್ಥಿಗಳಿದ್ದಾರೆ. ಕ್ವಶನ್ ಏನಿದೆ, ಒಂದು ತರಗತಿಯಲ್ಲಿ ಅರವತ್ತು ವಿದ್ಯಾರ್ಥಿಗಳಿದ್ದಾರೆ, ಹೌದಾ? ಇವರಲ್ಲಿ ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ಎರಡು ಪಟ್ಟು ಜಾಸ್ತಿ ಇದೆ. ಇವರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಮೇಲಿನಿಂದ ಹದಿನೆಂಟನೆಯವರಾಗುತ್ತಾರೆ. ಇವರ ಮೇಲುಗಡೆ ಹನ್ನೆರಡು ಜನ ಹುಡುಗಿಯರಿದ್ದಾರೆ. ಹಾಗಾದ್ರೆ ಕಾರ್ತಿಕನ ಹಾಗಾದ್ರೆ ಇವರ ಅಂದ್ರೆ ಕಾರ್ತಿಕ್ ಕೆಳಗಡೆ ಎಷ್ಟು ಜನ ಹುಡುಗರು ಇದ್ದಾರೆ? ನೋಡ್ರಿ, ಕ್ವಶನ್ಸ್ ಯಾವ ರೀತಿ ಇದೆ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ. ಕಾರ್ ಒಂದು ತರಗತಿಯಲ್ಲಿ ಅರವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಇವರಲ್ಲಿ ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ಎರಡು ಪಟ್ಟು ಜಾಸ್ತಿ ಇದೆ. ಇವರೆಲ್ಲ ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಎಷ್ಟನೇದ್ರಿ, ಮೇಲಿಂದ ಹತ್ತೊಂಬತ್ತನೆಯವರಾಗ್ತಾರ. ಹಾಗಾದ್ರೆ ಇವರ ಮೇಲುಗಡೆ ಹನ್ನೆರಡು ಜನ ಹುಡುಗಿಯರಿದ್ದಾರ. ಹಾಗಾದ್ರೆ ಇವರ ಕೆಳಗಡೆ ಎಷ್ಟು ಜನ? ಎಸ್, ಓಕೆ. ಎ ಆನ್ಸರ್ ಹನ್ನೆರಡು, ಬಿ ಇಪ್ಪತ್ತೆರಡು, ಸಿ ಹದಿನಾಲ್ಕು ಅಂದ್ರೆ ಇ ಹದಿನಾಲ್ಕು, ಡಿ ಅಥವಾ ನಾಲ್ಕನೇ ಇ ಯಾವ್ದಾಗ್ತದೆ, ಹದಿನಾರು ಆಗ್ತದೆ. ಸೊ ಯಾವ್ದಾಗ್ತದೆ ನೋಡ್ರಿ, ಕ್ವಶನ್ಸ್ ಏನಿದೆ ಅಂತಂದ್ರೆ ಸ್ವಲ್ಪ ಗಮನಿಸೋಣ. ಗಮನಿಸ್ರಿ ಇಲ್ಲಿ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂದ್ರೆ ಗಮನಿಸಿ, ಇಲ್ಲಿ ಏನದಾರ, ಯಾರ್ಯಾರದಾರ ಅಂತಂದ್ರೆ ಯಾರದಾರ ಅಂತಂದ್ರೆ ಹುಡುಗ ಮತ್ತು ಹುಡುಗಿಯರಿದ್ದಾರೆ. ಎಸ್, ಹುಡುಗ ಪ್ಲಸ್ ಹುಡುಗಿ. ಆ ತರಗತಿಯಲ್ಲಿ ಇಬ್ಬರು ಸೇರಿ ಎರಡು ಜನ ಇದ್ದಾರೆ, ಅರವತ್ತು ಜನ ಇದ್ದಾರೆ, ಹೌದಾ? ಸೊ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ಎರಡು ಪಟ್ಟು ಜಾಸ್ತಿ ಇದೆ. ಹುಡುಗರು ಎಕ್ಸ್ ಅಂತ ಹೇಳಿ ಪ್ಲಸ್ ಇದು ಎರಡು ಪಟ್ಟು ಜಾಸ್ತಿ ಇಲ್ಲ ಟು ಎಕ್ಸ್, ಇಬ್ಬರು ಸೇರಿ ಎಷ್ಟಾಗಬೇಕು, ಅರವತ್ತು ಜನ. ಸೊ ಇಲ್ಲಿ ಎಕ್ಸ್ ಪ್ಲಸ್ ಟು ಎಕ್ಸ್ ಅಂದ್ರೆ ಎಷ್ಟಾಗ್ತದೆ ರೀ, ತ್ರೀ ಎಕ್ಸ್ ಆಗ್ತದೆ, is equal to sixty. ಅರ್ಥ ಆಗ್ತದೆ ರೀ? ತ್ರೀ ಎಕ್ಸ್ ಹೆಂಗಾಯ್ತಂದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಯಾವುದು ಒಂದ್ ನಂಬರ್ ಬಂದಿರ್ತದೆ, ಒಂದ್ ಅಂತ ಇರ್ತದೆ. ಸರಾಸರಿ ಅಂದ್ರೆ ಒಂದ್ ನಂಬರ್ ಇರ್ತದೆ. ಒಂದು ಪ್ಲಸ್ ಎರಡು ಮೂರು, ಮೂರು ಎಕ್ಸ್ ಈಕ್ವಲ್. ಈ ಮೂರು ಈ ಕಡೆ ಬಂದ್ರೆ ಏನಾಗ್ತದೆ ರೀ, ಡಿವೈಡೆಡ್ ಬೈ ಯಾವುದೇ ಸಂಖ್ಯೆ ಇರಲಿ ಆ ಮುಂದಿನ ಸಂಖ್ಯೆ is equal to ಕೆಳಗೆ ಬಂದ್ರೆ ಡಿವೈಡ್ ಆಗ್ತದೆ. ಎಸ್, ಹಂಗಾದ್ರೆ ಎಕ್ಸ್ is equal to ಅರವತ್ತು ಡಿವೈಡೆಡ್ ಬೈ ಮೂರು ಅಂತ ಆಯ್ತು. ಎಕ್ಸ್ ಈಕ್ವಲ್ ಟು ಅರವತ್ತು ಡಿವೈಡೆಡ್ ಬೈ ಮೂರು. ಎಸ್, ಹಂಗಾದ್ರೆ ಏನಾಗ್ತದೆ ರೀ, ಮೂರು ಒಂದ್ಲೆ ಮೂರು ಇಪ್ಪತ್ಲೆ. ಎಸ್, ಹಂಗಾದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬತ್ರಿ, ಇಪ್ಪತ್ತು.
ಎಕ್ಸ್ ಅಂದ್ರೆ ಏನ್ ತೊಗೊಂಡೇವಿ ನಾವಿಲ್ಲಿ ಗಮನಿಸ್ರಿ. ಎಕ್ಸ್ ಅಂದ್ರೆ ಏನ್ ತೊಗೊಂಡೇವ್ರಿ ಇಲ್ಲಿ? ಹುಡುಗರು ಅಂತ ತೊಗೊಂಡೇವಿ. ಹುಡುಗರ ಸಂಖ್ಯೆ ಎಕ್ಸ್ is equal to ಇಪ್ಪತ್ತು. ಹುಡುಗಿಯರ two X two into twenty. ಹುಡುಗಿಯರ ಸಂಖ್ಯೆ ಎಷ್ಟಾಗ್ತದೆ ರೀ? ನಲವತ್ತು. ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ, ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಅಂತಂದ್ರೆ ಏನಪ್ಪ ಅಂತಂದ್ರೆ ಇದೊಂದು ಸಾಲ ಅಂತ ತಿಳ್ಕೊರಿ. ಈ ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಏನಂತಿದೆ ಕ್ವಶನ್ ಚೆನ್ನಾಗಿ ನೋಡಿ. ಕಾರ್ತಿಕ್ ಎಂಬುವರು ಮೇಲಿನಿಂದ ಹದಿನೆಂಟನೆಯವರು, ಮೇಲಿಂದ ಹದಿನೆಂಟು ಇಲ್ಲ ತಿಳ್ಕೊರಿ. ಎಸ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಇವರು ಹದಿನೆಂಟನೆಯವರು. ಇವರ ಮೇಲುಗಡೆ ಹನ್ನೆರಡು ಜನ ಹುಡುಗಿಯರಿದ್ದಾರೆ ಅಂತ ಕೊಟ್ಟಿದ್ದಾರೆ. ಎಸ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಇನ್ನು ಇಲ್ಲಿ ಹದಿಮೂರು. ಎಸ್ ನೋಡಿ ಗಮನಿಸ್ರಿ, ಎಷ್ಟಪ್ಪ ಅಂದ್ರ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಇಲ್ಲೆಲ್ಲ ಯಾರು ಇರ್ತಾರ ಅಂತಂದ್ರ ಹುಡುಗರು ಇರ್ತಾರ್ರಿ. ಎಸ್, ಇನ್ನೊಂದು ಅರ್ಥವಾಗಿ ನಿಮ್ಗೆ ಸ್ವಲ್ಪ ಹೇಳ್ಬೇಕಾದ್ರೆ ನೋಡಿ ಗಮನಿಸ್ರಿ ಯಾವ ರೀತಿ ಅಂತಂದ್ರೆ ಸ್ವಲ್ಪ ಇನ್ನೊಂದು ಅರ್ಥ ಹೇಳ್ತೀನಿ ನೋಡಿ. ಸೊ ಯಾವ ರೀತಿ ಅಂತಂದ್ರೆ ಎಸ್, ಈ ಒಂದು ಸಾಲಿನಲ್ಲಿ ಇವರ ಅರವತ್ತು ಜನ, ಇಪ್ಪತ್ತು ಜನ ಹುಡುಗರಾದ್ರು, ನಲವತ್ತು ಜನ ಹುಡುಗಿಯರು. ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ, ಈ ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಮೇಲಿಂದ ಹದಿನೆಂಟನೆಯವರು. ಇವರ ಮೇಲುಗಡೆ ಹನ್ನೆರಡು ಜನ ಹುಡುಗಿಯರಿದ್ದಾರೆ. ನೋಡಿ ಗಮನಿಸಿ, ಇವರು ಹದಿನೆಂಟನೆಯವರು, ಇವರ ಮೇಲೆ ಹನ್ನೆರಡು ಜನ. ಇಲ್ಲಿ ಹದಿನೆಂಟನೇ ನಂಬರ್ ಬರ್ತಾನ ತಿಳ್ಕೊ. ಇಲ್ಲಿ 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 ಹದಿನೆಂಟನೇ ನಂಬರ್ ಕಾರ್ತಿಕ್ ಅಂತಕ್ಕಂತ ಬರ್ತಾನ್ರಿ. ಯಾರು ಬರ್ತಾರ್ರಿ? ಕಾರ್ತಿಕ್. ಇವರ ಮೇಲೆ ಹನ್ನೆರಡು ಜನ ಹುಡುಗಿಯರಿದ್ದಾರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಹನ್ನೆರಡು ಜನ ಹುಡುಗಿಯರಿದಾರ. ಇನ್ನ ಉಳಿತ ಯಾವ್ದ್ರಿ? ಹದಿಮೂರನೇ ಸ್ಥಾನ, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಇವ ಒಬ್ರಿ ಹದಿನೆಂಟು. ಈ ಸಾಲಾಗಿರೋರೆ ಹುಡುಗಿಯರು ಮತ್ತು ಹುಡುಗರು ಅದಾರ್ರಿ. ಕಾರ್ತಿಕ ಮೇಲುಗಡೆ ಹನ್ನೆರಡು ಜನ ಹುಡುಗಿಯರಿದ್ದಾರೆ. ಅಂದ್ರೆ ಹದಿಮೂರಕ್ಕೆ ಯಾರು ಇರ್ತಾರ ಅಂತ ಅರ್ಥ? ಹದಿಮೂರು ಹದಿನಾಲ್ಕು ಇಲ್ಲಿ ಯಾರು ಇರ್ತಾರ್ರಿ? ಹುಡುಗ ಇರ್ತಾನ, ಒಬ್ಬ ಹುಡುಗ. ಎಸ್, ಒಬ್ಬ ಹುಡುಗ, ಇಬ್ರು, ಮೂರು ಜನ, ನಾಲ್ಕು ಜನ, ಐದ್ ಜನ, ಆರ್ ಜನ. ಕಾರ್ತಿಕ್ ತನ ಕಾರ್ತಿಕ್ ಎರಡು ಜನ ಹುಡುಗರು ಬಂದ್ರು ಈಗ. ಯಾಕಂದ್ರೆ ಹನ್ನೆರಡು ಜನ ಹುಡುಗ ಇರ್ತಾರ. ಹದಿಮೂರನೇ ನಂಬರ್ ಹುಡುಗ, ಹದಿನಾಲ್ಕು ನಂಬರ್ ಹುಡುಗ, ಹದಿನೈದು ನಂಬರ್ ಹುಡುಗ, ಹದಿನಾರು ನಂಬರ್ ಹುಡುಗ, ಹದಿನೇಳು ನಂಬರ್ ಹುಡುಗ, ಹದಿನೆಂಟು ನಂಬರ್ ಹುಡುಗ. ಎಷ್ಟು ಜನ ಆತಾರ ನೋಡ್ರಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಆಗ್ತಾರ. ಟೋಟಲ್ ಹುಡುಗರ ಸಂಖ್ಯೆ ಎಷ್ಟದ್ರಿ? ಇಪ್ಪತ್ತು ಜನ ಅದಾರ. ಇನ್ನ ಆರು ಜನ ಬರ್ತಾರ.
ಇನ್ನು ಎರಡು ಜನ ಇನ್ನು ಎಷ್ಟು ಹತ್ತಾರ್ರಿ? ಆರು ಜನ ಈಗ ಆಲ್ರೆಡಿ ಬಂದಿದ್ದಾರೆ. ಇಪ್ಪತ್ತರ ಆರು ಕಳೀರಿ. ಸೊ your final answer ಹದಿನಾಲ್ಕು. ಹಾಗಾದ್ರೆ ಕಾರ್ತಿಕನ ನಂತರ ಬರುವ ಹುಡುಗರ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಕಾರ್ತಿಕ ನಂತರ ಬರುವ ಹುಡುಗರ ಸಂಖ್ಯೆ ಹದಿನಾಲ್ಕು. ಸೊ ಕೀ ಆನ್ಸರ್ ಅಲ್ಲಿ ಇದೆಯಾ ನೋಡಿ ಚೆಕ್ ಮಾಡ್ಕೊರಿ. ಎಸ್, ಹದಿನಾಲ್ಕು. C option C is right. ಯಾವ್ದ್ರಿ? C option C is right. Yes, okay. ಈ ಕ್ವಶನ್ಸ್ ಸೊ ನೋಡೋಕೆ ಇಷ್ಟೇ ಲೆಂದಿ ಅದ ರೀ, ಬಟ್ ಭಾಳ ಈಸಿ ಅನಿಸ್ತದ. ಇದು ನಮ್ಮ P S I, R P F ಹಾಗೂ ಆರ್ ಆರ್ ಬಿಗಳು ಒಂದ್ಸತಿ ಕೇಳಿದ್ದಾರೆ. ಅದೇ ಕ್ವಶನ್ ಎಫ್ ಡಿ ಒಳಗೆ ಎತ್ತಿಟ್ಟಿದ್ದಾರೆ. ಸೊ ಈ ಕ್ವಶನ್ ಆನ್ಸರ್ ಎಷ್ಟು ಅದನ್ನು ಇದೇ ರೀತಿ ಇನ್ನೊಂದು ಕ್ವಶನ್ ಕೊಡ್ತೀನಿ, ಮಾಡ್ತೀರಾ? ಎಸ್, ಗಮನಿಸಿ. ಒಂದು ತರಗತಿಯಲ್ಲಿ ಮೂವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಇವರಲ್ಲಿ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ಎರಡು ಪಟ್ಟು ಜಾಸ್ತಿ ಇದೆ. ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್, ಇಲ್ಲಿ ಕಾರ್ತಿಕ್ನ ಒಂದು ನೋಡ್ರಿ, ಕಾರ್ತಿಕ್ ಎಂಬುವರು ಮೇಲಿಂದ ಹನ್ನೆರಡೆಯವರು. ಇವರ ಮೇಲುಗಡೆ ಆರು ಜನ ಹುಡುಗಿಯರಿದ್ದಾರೆ. ಹಾಗಾದ್ರೆ ಕಾರ್ತಿಕನ ಕೆಳಗಡೆ ಇರುವ ಕೆಳಗಡೆ ಎಷ್ಟು ಜನ ಹುಡುಗರು? ಆಪ್ಷನ್ಸ್ ಏನಿದೆ? ನಾಲ್ಕು, ಎಂಟು, ಐದು, ಮೂರು. ಎಸ್, ನೋಡೋಣ the same procedure ಯಾವ ರೀತಿ ಇದೆ ಅಂತಕ್ಕಂಥ ನೋಡಿ. ಇನ್ನೊಂದು ಕ್ವಶನ್ಸ್ ಬೇಕಾದ್ರೆ ಓದಿ, ಚೆನ್ನಾಗಿ ಓದ್ಕೋ ಕ್ವಶನ್ಸ್. ಇಲ್ಲಿ ಸ್ಪೇಸ್ ಪ್ರಾಬ್ಲಮ್ ಇರೋದ್ರಿಂದ ನೆಕ್ಸ್ಟ್ ವೈಟ್ ಪೇಜ್ ಅಲ್ಲಿ ಬಿಡಿಸ್ತೀನಿ ನೋಡಿ. ಮೂವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಸೇಮ್ ಹುಡುಗ ಹುಡುಗಿ ಯಾವ ರೀತಿ ಅಂತಂದ್ರೆ ನೋಡಿ, ಹುಡುಗ ಪ್ಲಸ್ ಹುಡುಗಿ, ಇವರು ಇಬ್ಬರು ಸೇರಿ ಎಷ್ಟು ಜನ ಆದರೆ ಮೂವತ್ತು ಜನ ಆದ್ರೆ. ಈ ಹುಡುಗಿಯರ ಸಂಖ್ಯೆಯು ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ಎರಡು ಪಟ್ಟು ಜಾಸ್ತಿ ಇದೆ. X plus two X is equal to thirty. So ಆಗಲೇ ಹೇಳಿದೆ ಎಕ್ಸ್ ಪ್ಲಸ್ ಟು ಎಕ್ಸ್ ಎಷ್ಟಾಗ್ತದೆ? Three X is equal to thirty. Therefore X is equal to thirty divided by three. Thirty divided by three ಏನಾಗ್ತದೆ? Thirty divided by three. Yes, thirty divided by three ಆಗ್ತದೆ. ಸೊ ಮೂರು ಒನ್ಲಿ ಮೂರ ಹತ್ತು. ಸೊ ಎಕ್ಸ್ ಈಕ್ವಲ್ ಟು ಎಷ್ಟು ಬತ್ರಿ? ಹತ್ತು ಅಂತ ಬಂತು. ಆ, ಅದೇ ರೀತಿಯಾಗಿ ಟೂ ಎಕ್ಸ್ ಹುಡುಗಿಯರಿಂದ two X two into twenty two into ten ಅಂತಂದ್ರೆ two in two X two into ten ಅಂತಂದ್ರೆ ಎಷ್ಟಾಗ್ತದೆ ರೀ? ಟ್ವೆಂಟಿ. ಅಂದ್ರೆ ಮೂವತ್ತು ಜನರಲ್ಲಿ ಹತ್ತು ಜನ ಹುಡುಗರಾದರು, ಇಪ್ಪತ್ತು ಜನ ಹುಡುಗಿಯರಾದರು. ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಒಂದೇನು ಸರಿ ಸಾಲುಗಳು ನಿಲ್ಲಿಸಿರೋ ತಿಳ್ಕೊರಿ. ಈ ಸಾಲಿನಲ್ಲಿ ನಿಲ್ಲಿಸಿದಾಗ ನೋಡಿ ಗಮನಿಸ್ರಿ, ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಸಾಲಿನಲ್ಲಿ ನಿಲ್ಲಿಸಿದಾಗ ಕಾರ್ತಿಕ್ ಎಂಬುವರು ಕಾರ್ತಿಕ್ ಎಂಬುವರು, ಎಸ್ ಗಮನಿಸಿ, ಕಾರ್ತಿಕ್ ಎಂಬುವರು ಮೇಲಿನಿಂದ, ಇಲ್ಲಿ ಮೇಲಿನಿಂದ ಕಾರ್ತಿಕ್ ಎಂಬುವರು ಮೇಲಿನಿಂದ ಹನ್ನೆರಡನೆಯವರು. ಎಸ್, ಹನ್ನೆರಡನೆಯವರು ಅಂತ ಹನ್ನೆರಡನೆಯವರು. ಸೊ ಇವರ ಮೇಲುಗಡೆ ಹನ್ನೆರಡು ಜನ, ಆರು ಜನ ಹುಡುಗಿಯರಿದ್ದಾರೆ. ಆರು ಜನ, ಒಂದು ಎರಡು ಮೂರು ನಾಲ್ಕು ಐದು ಆರು. ಇವ ಎಲ್ಲದನ್ರಿ ಹನ್ನೆರಡು ನಂಬರ್ನ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಇಂದು ಹನ್ನೆರಡು. ಇಲ್ಲೆಲ್ಲ ಯಾರು ಅದಾರ ಅಂತಂದ್ರ ಹುಡುಗರು ಅದಾರ್ರಿ. ಎಸ್, ಮೇಲೆ ಆರು ಜನ ಹುಡುಗಿಯರು ಅದಾರ. ಒಂದು ಎರಡು ಮೂರು ನಾಲ್ಕು ಐದು ಆರು. ಯಾಕಂದ್ರೆ ಎಷ್ಟು ಜನ ಹುಡುಗಿಯರು ಅದಾರಿ? ಹುಡುಗರು ಅದಾರ. ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಎಷ್ಟು ಜನ ಆತರ ನೋಡ್ರಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಹುಡುಗರು ಆಗ್ತಾರೆ. ಸೊ ಟೋಟಲ್ ಎಷ್ಟು ಜನ ಅದಾರಿ? ಟೋಟಲ್ ಎರಡು ಜನ ಹುಡುಗರು ಹತ್ತು ಜನ ಅದಾರ. ಈಗ ಆರು ಜನ ಬಂದ್ರು. ಇನ್ ಕಾರ್ತಿಕ ನಂತರ ಬರೋ ಹುಡುಗರ ಸಂಖ್ಯೆ ಹತ್ತರ ಆರು ಕಳೀರಿ ನಾಲ್ಕು. ಸ್ವಲ್ಪ ಲೆಂದಿ ಅನ್ಸರು ಕೂಡ ವೇ ಮಾತ್ರ ಈಜಿ ಅದ. ಸೊ ಹಾಗಾದ್ರೆ ಕಾರ್ತಿಕ ನಂತರ ಬರುವ ಹುಡುಗರ ಸಂಖ್ಯೆ ಎಷ್ಟ್ರಿ? ನಾಲ್ಕು. ಕೀ ಆನ್ಸರ್ ಇದ್ರೆಲ್ಲ ಚೆಕ್ ಮಾಡ್ಕೋರಿ. ಎಸ್, ಇದೇ ರೀತಿ ಇನ್ನೊಂದು ಕ್ವಶನ್ ನೋಡ್ರಿ. ಒಂದು ತರಗತಿಯಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಒಂದು ಪರೀಕ್ಷೆ ಬರೆದಿರುತ್ತಾರೆ. ಇವರಲ್ಲಿ ಮೂವತ್ತು ಜನ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಪಾಸಾದವರಲ್ಲಿ ಅಶೋಕನು ಮೇಲಿಂದ ಇಪ್ಪತ್ತೆರಡನೆಯವನು. ಹಾಗಾದ್ರೆ ಕೊನೆಯಿಂದ ಆತನ ಸ್ಥಾನವೇನು? ಎಸ್ ನೋಡ್ರಿ, ಎಷ್ಟು ಜನ ಒಂದು ಎಕ್ಸಾಮ್ ಬರ್ದಾರೆ? ಒಂದೂರ ಇಪ್ಪತ್ತು ಜನ ಬರ್ದಾರೆ. ಎಸ್, ಆನ್ಸರ್ ಕೀ ಆನ್ಸರ್ ಏನೇನಿದಾವೆ? ಇಪ್ಪತ್ತೆರಡು, ಇಪ್ಪತ್ತೈದು, ಅರವತ್ತೆಂಟು, ಅರವತ್ತೊಂಬತ್ತು. ಎಸ್, ಒಂದೂರ ಇಪ್ಪತ್ತು ಜನ ಒಂದು ಎಕ್ಸಾಮ್ ಬರ್ದಾರೆ. ಒಂದೂರ ಇಪ್ಪತ್ತು ಜನ ಎಕ್ಸಾಮ್ ಬರ್ದಾರ. ಆಗ ಮೂವತ್ತು ಜನ ಫೇಲ್ ಆಗಿದ್ದಾರೆ. ಉಳಿತು ಎಷ್ಟಪ್ಪ ಅಂತಂದ್ರೆ ತೊಂಬತ್ತು ಉಳಿತು. ಇವ್ರು ಪಾಸ್ ಆದವ್ರು. ಈ ಪಾಸಾದವರನ್ನ ಎಲ್ಲರನ್ನ ಎಲ್ಲಿ ಏನ್ ಮಾಡ್ಯಾರ ಅಂತಂದ್ರ, ಪಾಸಾದವರನ್ನ ಎಲ್ಲರನ್ನ ಏನ್ ಮಾಡ್ಯಾರ, ಒಂದು ಸಾಲಿನಲ್ಲಿ ನಿಲ್ಲಿಸಿದ್ದಾರೆ. ನಿನ್ನೆ ನಾ ಕ್ಲಾಸಲ್ಲಿ ಹೇಳಿದ್ದೆ ಈ ಕ್ವಶನ್. ಪಾಸಾದವ್ರು ಎಷ್ಟು ಜನ ಅದಾರ ಅಂತಂದ್ರೆ ತೊಂಬತ್ತು ಜನ ಇದ್ದಾರೆ. ಎಷ್ಟು ಜನ ಇದ್ದಾರೆ? ತೊಂಬತ್ತು ಜನ ಇದ್ದಾರೆ. ಇವರೆಲ್ಲರನ್ನು ಈ ಒಂದು ಸಾಲಿನಲ್ಲಿ ನಿಲ್ಲಿಸಿದ್ದಾರೆ. ಇವರ ಸಾಲಿನಾಗ ಎಷ್ಟು ಜನ ಅದಾರೆ? ತೊಂಬತ್ತು ಜನ ಅದಾರ. ಇವರೆಲ್ಲರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ ಅಶೋಕನು ಮೇಲಿಂದ ಅಂದ್ರೆ ಈ ಕಡೆಯಿಂದ ಮೇಲಿನಿಂದ ಎಷ್ಟನೇವಪ್ಪ ಅಂತಂದ್ರ ಇಪ್ಪತ್ತೆರಡನೇವ. ಮೇಲಿಂದ ಎಷ್ಟನೇ ಬರ್ತಾನ್ರಿ? ಇಪ್ಪತ್ತೆರಡನೇವ ಅಂತಾನ. ಈ ತೊಂಬತ್ತು ಮಂದಿ ಒಳಗ ಕೊನೆಯಿಂದ ಈತನ ಸ್ಥಾನವೇನು ಅಂತ ಕೇಳಿದಾರೆ. ಸೊ ಇದಕ್ಕೆ ಆನ್ಸರ್ ನಿನ್ನೆ ನಾನು ನಿಮ್ಗೆ ಫಸ್ಟ್ ಭಾಗದಾಗ ಹೇಳಿದ್ದೆ, A minus B plus one ಅಂತ ಮಾಡಿ ತೊಂಬತ್ತರಲ್ಲಿ ಇಪ್ಪತ್ತೆರಡನ್ನ ಕಳೀರಿ. ಸೊ ತೊಂಬತ್ತರಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಕಳೆದ್ರೆ ಅರವತ್ತೆಂಟು ಬರ್ತದ. ಪ್ಲಸ್ ಒನ್ ಮಾಡಿದ್ರೆ ಅರವತ್ತೊಂಬತ್ತು ಬರ್ತದೆ ರೀ. ಹಾಗಾದ್ರೆ ಅಶೋಕನ ಕೊನೆಯಿಂದ ಆತನ ಸ್ಥಾನವೆಷ್ಟ್ರಿ? ಅರವತ್ತ ಒಂಬತ್ತು ಆಗ್ತದೆ ರೀ.
ಬೇಕಾದ್ರೆ ಇದೇ ಟೈಪ್ ಕ್ವಶನ್ ಅಂದ್ರ ಮೇಲಿಂದ ಮತ್ತು ಕೆಳಗಿನಿಂದ ಕ್ವಶನ್ಸ್ ನಿನ್ನಿಂದ ಭಾಗ ಒಂದರಲ್ಲಿ ಬಿಡಿಸಿದ್ದೆ, ಅಲ್ಲಿ ನೋಡ್ಕೊಳ್ಳಿ, ಗೊತ್ತಾಗ್ತದೆ ನಿಮ್ಗೆ. ಇದೇ ರೀತಿ ಕ್ವಶನ್ ಇನ್ನೊಂದಿದೆ ನೋಡಿ, ಗಮನಿಸ್ರಿ. ಅದಕ್ಕೇನಂತ ನೀವೇ ಆನ್ಸರ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿಬಿಡಿ. ಎಸ್, ನಮ್ಮ ಹುಡುಗರು ಬಹಳ ಬಿಟ್ಟು ಕೊಡ್ತಾವ್ರಿ. ಯಾಕಂತಂದ್ರ ಬಿಟ್ಟು ಕೊಡೋ ಚಟ ಬಾಳ್ರಿ. ಯಾಕೆ ಬಿಟ್ಟು ಕೊಡ್ತಾವ ಅಂದ್ರ ಹುಡುಗರ ಮನಸ್ಸ ಬಹಳ ಸ್ಮೂತ್ ಅದ. ಬಿಟ್ಟು ಕೊಟ್ಟ ಮ್ಯಾಗ ಒಂದಾಗ ಹಾಡಾಡ್ತಾವ್ರಿ. ಏನಂತ ಹಾಡ್ತಾವ್ರಿ? ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹನ್ನೆರಡದಾಗ ಬಂದು ಮಾಡಿಲಿಲ್ಲ ಅವಮಾನ. ಅಲ್ಲಿ ಹೋಗಿ ನೀ ಏನ್ ಮಾಡ್ತಿದ್ವು ಮಾರಾಯ? ಅಲ್ಲಿ ಹೋಗಿ ಮಾಡೋದ್ರೇನು? ನಮ್ಮ ಜೀವನನ ಉಳ್ಕಿಸ್ಬೇಕು ಅಷ್ಟೇ ರೀ. ಎಲ್ಲಿ ಅವಮಾನ ಮಾಡಿದ್ರು ಸೊ ಬಿಟ್ಟು ಕೊಟ್ಟಾಗ ಆಗುವ ಅವಮಾನ ಅದು ಯಾವ ಒಂದು ನಮ್ಮ ಸ್ನೇಹಿತರು ಕೂಡ ಬೇಡ, ಯಾವ ಹಿತಶತ್ರುಗೂ ಬೇಡ. ಸುಮ್ಮ ಅನ್ಕೋತ್ರಿ ಬ್ಯಾಡ ಅಂತ ಬಿಟ್ಟಿನಿ ಸುಮ್ಮನ ಅಂತ. ಎಸ್, ಇಲ್ಲಿ ಇನ್ನೊಂದು ಕ್ವಶನ್ ಇದೆ, ಅದೇ ರೀತಿಯಾಗಿ ಚೆಕ್ ಮಾಡ್ಕೊರಿ. ಒಂದು ತರಗತಿಯಲ್ಲಿ ಒಂದೂರ ಐವತ್ತು ವಿದ್ಯಾರ್ಥಿಗಳು ಒಂದು ಪರೀಕ್ಷೆ ಬರೆದಿರುತ್ತಾರೆ. ಇವರಲ್ಲಿ ಐವತ್ತು ಜನ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಪಾಸಾದವರಲ್ಲಿ ರಾಮನು ಮೇಲಿನಿಂದ ಐವತ್ತೆರಡನೆಯವನು, ಹಾಗಾದರೆ ಕೊನೆಯಿಂದ ಆತನ ಸ್ಥಾನವೇನು? ಆಪ್ಷನ್ಸ್ ಏನಿದೆ ನೋಡಿ, ಚೆಕ್ ಮಾಡ್ಕೊರಿ. ಆಪ್ಷನ್ಸ್ ನೋಡಿ, ಈಜಿ ಇದೆ. ಆ ನಲವತ್ತೊಂದು, ಮೂವತ್ತೆರಡು. ಎಸ್, ಕಮೆಂಟ್ ಸೆಕ್ಷನ್ ಆನ್ಸರ್ ಹಾಕಿದಕ್ಕೆ ಏನಾಗ್ತದೆ ನೋಡಿ. ಎಷ್ಟು ಜನ ಅದಾರ್ರಿ ಎಕ್ಸಾಮ್ದಾಗ? ಎಕ್ಸಾಮ್ ಬರ್ದವ್ರು ನೂರ ಐವತ್ತು ಜನ ಅದಾರ. ಎಷ್ಟು ಜನ ಫೇಲ್ ಆಗ್ಯಾರಿ? ನಲ್ವತ್ತು ಜನ ಫೇಲ್. ಕಳೀರಿ, ಎಷ್ಟು ಬತ್ರಿ ಆನ್ಸರ್? ಒಂದ್ ನೂರ ಹತ್ತು ಬಂತ. ಈ ಒಂದೂರ ಹತ್ತು ಜನರನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಿದಾಗ, ಇಲ್ಲಿ ಒಂದು ಸತ್ತು ಸಾಲು ಇದೇನ್ರಿ ಸಾಲು ಸಾಲು. ಈ ಒಂದೂರ ಹತ್ತು ಜನರನ್ನು ಸಾಲಿನಲ್ಲಿ ನಿಲ್ಲಿಸಿದಾಗ ರಾಮ್ ಎಂಬುವರು ಮೇಲಿಂದ ಐವತ್ತೆರಡನೆಯವನು, ಮೇಲಿಂದ ಸೋತ್ ಬಂದರೆ ಐವತ್ತೆರಡನೆಯವನು. ಹಾಗಾದ್ರೆ ಕೊನೆಯಿಂದ ಕೆಳಗಿನಿಂದ ಆತನ ಸ್ಥಾನವೇನು ಅಂತ ಕೇಳಿದ್ದಾರೆ. ಎಸ್, ಇದಕ್ಕೆ ಸೂತ್ರ ಏನು? A minus B plus one. ನೂರ ಹತ್ತರಲ್ಲಿ ಐವತ್ತೆರಡು ಕಳೀರಿ. ಸೊ ಗೊತ್ತಾಗಲಿ ಅಂದ್ರೆ ಇಲ್ಲಿ ನೋಡಿ, ನೂರ ಹತ್ತರೊಳಗೆ ಐವತ್ತೆರಡು ಕಳೆದ್ರೆ ಹತ್ತರ ಎರಡು ಕಳೆದ್ರೆ ಎಂಟು, ಒಂದ್ ಕ್ಯಾರಿ, ಹತ್ತರ ಐದು ಕಳೆದ ಹನ್ನೊಂದರ ಐದು ಕಳೆದ ಆರು, ಆರು ಒಂದು ಕಳೆದ ಐದು, ಸೊನ್ನೆ, ಒಂದು ಕ್ಯಾರಿ ಆಗ್ತದೆ, ಐವತ್ತೆಂಟು ಬರ್ತದೆ ರೀ. ಸೊ ಐವತ್ತೆಂಟು ಪ್ಲಸ್ ಒನ್. ಯಾಕೆ ಪ್ಲಸ್ ಒನ್ ಅಂದ್ರೆ ಈ ನೂರ ಹತ್ತು ಜನರಲ್ಲಿ ಮೇಲಿಂದ ಐವತ್ತೆರಡನೇವನು ಕೊನೆಯಿಂದ ಅಂತೇಳಿ ಮತ್ತೆ ಆ ವ್ಯಕ್ತಿ ನಡೀತೇವಲ್ಲ, ಹಾಗಾಗಿ ಒಂದ್ ಸಂಖ್ಯೆ ಹೆಚ್ಚಾಗ್ತದೆ. ಸೊ ಐವತ್ತೆಂಟು ಒಂದು ಐವತ್ತೊಂಬತ್ತು ಆಗ್ತದೆ. ಸೊ ಈ ಸಾಲಿನಲ್ಲಿರುವ ಕೊನೆಯಿಂದ ಆತನ ಸ್ಥಾನವೇನಪ್ಪ ರಾಮಂದು ಅಂತಂದ್ರೆ ಐವತ್ತೊಂಬತ್ತು. ಕಿ ಆನ್ಸರ್ ಇದೆಯಾ? ಎಸ್, ಇದೆಯಾ, ಐವತ್ಮೂರು. ಅರ್ಥ ಆಗ್ತದೆ ರೀ? ಎಸ್, ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. ಈ ಕ್ವಶನ್ K P S C group C ಅಲ್ಲಿ ಕೇಳಿದಾರ್ರಿ. ಎಲ್ಲಿ ಕೇಳ್ಯಾರಿ?
K P S C group C group C exam pattern ಹೇಳ್ತೀನಿ. ಬಹಳ ಈಜಿ ಇರ್ತಕ್ಕಂಥ ಪ್ಯಾಟರ್ನ್ ಇದೆ, ಬಟ್ ಕಾಂಪಿಟೇಷನ್ ಕೂಡ ಅಷ್ಟೇ ಇದೆ. ಪಾಸ್ ಆದ್ರೆ ಡನ್, ಪಾಸ್ ಆಗಲ್ಲ ಮತ್ತೆ ಬೇರೆ ಯಾವ್ದಾದ್ರು ಜಾಬ್ ನೋಡ್ಕೋಬೇಕಷ್ಟೇ. ಏನಂತಿದೆ, ಮೂವತ್ತೊಂದು ಜನರು ಒಂದು ತರಗತಿಯಲ್ಲಿ ಸುನಿಲ್ ಮತ್ತು ಅನಿಲ್ ಎಂಬುವರು ಮೇಲಿಂದ ಕ್ರಮವಾಗಿ ಏಳು ಮತ್ತು ಹನ್ನೊಂದನೇ ಸ್ಥಾನದಲ್ಲಿದ್ದಾರೆ. ಹಾಗಾದರೆ ಕೊನೆಯಿಂದ ಇವರ ಸ್ಥಾನಗಳು ಎಷ್ಟು? ಎಸ್ ನೋಡ್ರಿ, ಆ ಇನ್ನೊಂದು ಸಾಲ ತಿಳ್ಕೊಳ್ಳಿ. ಈ ಸಾಲಿನಲ್ಲಿ ಈ ಸಾಲಿನಲ್ಲಿ ಎಷ್ಟು ಜನ ಅದಾರೆ? ಮೂವತ್ತೊಂದು ಜನ ಅದಾರೆ. ಮೂವತ್ತೊಂದು ಜನರ ಒಳಗ ನಾವ್ ಎಣಸ್ಕೋತ ಹೋದ್ರ ಏಳನೇ ನಂಬರ್ದಾಗ ಯಾರು ಬರ್ತಾರೆ? ಏಳನೇ ನಂಬರ್ ಏಳನೇ ನಂಬರ್ ಯಾರು ಬರ್ತಾರ್ರಿ? ಸುನೀಲ್ ಬರ್ತಾನ್ರಿ. ಇನ್ನ ಎಂಟು ಒಂಬತ್ತು ಹತ್ತು ಹನ್ನೊಂದನೇ ನಂಬರ್ ಯಾರು ಬರ್ತಾರ್ರಿ? ಅನಿಲ್ ಅಂತಂಗಂತ ಬರ್ತಾನ. ಯಾರ್ರಿ? ಅನಿಲ್ ಅಂತಕ್ಕಂಥ. ಈ ಮೂವತ್ತೊಂದು ಮಂದಿ ಒಳಗ ಮೇಲಿಂದ ಸುನೀಲ ಏಳನೇವನು ಮತ್ತು ಹನ್ನೊಂದನೇವನು. ಹಾಗಾದ್ರೆ ಅವ್ರು ಕೇಳಿ ಕ್ವಶನ್ ಏನಪ್ಪಾ ಅಂದ್ರ, ಇವ್ರ ಮೇಲಿಂದ ಏಳು ಮತ್ತು ಹನ್ನೊಂದನೇವ್ರು ಬಂದ್ರ ಇದೇ ಮೂವತ್ತೊಂದು ಮಂದಿ ಒಳಗ ಕೆಳಗಿನಿಂದ ಇವರ ಸ್ಥಾನಗಳು ಕೊನೆಯಿಂದ ಎಷ್ಟನೇ ನಂಬರ್ ಬರ್ತಾರ? ಅನಿಲ್ ಮತ್ತು ಸುನಿಲ್, ಸುನಿಲ್ ಮತ್ತು ಅನಿಲ್. ಎಸ್, ಸೊ ಇರ್ತನ ಒಬ್ಬರೇ ಕಂಡುಹಿಡಿತಿದ್ದೀವಿ. ಇರ್ತನ ಕ್ವಶನ್ ಹೆಂಗಿರ್ತಿತ್ತು? ಇಪ್ಪತ್ತೈದು ಜನರ ಒಂದು ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಮೇಲಿಂದ ಒಂಬತ್ತನೇವನು, ಹಾಗಾದ್ರೆ ಕೊನೆಯಿಂದ ಆತನ ಸ್ಥಾನ. ಎಸ್, ಓಕೆ. ಈಗೇನಿದೆ, ಸಿಂಪಲ್ ಇವೆ, ಇಬ್ಬರಿಗೆ ಕೊಟ್ರೆ ಇಬ್ಬರನ್ನ ಕಂಡುಹಿಡ್ರಿ. ಏನಂತಿದೆ? Same procedure, A minus B plus one, ಮೂವತ್ತೊಂದರಲ್ಲಿ ಏಳನ್ನ ಕಳೀರಿ, ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಬರ್ತದ. ಪ್ಲಸ್ ಒಂದು ಮಾಡಿ ಪ್ಲಸ್ ಒನ್ ಮಾಡಿ is equal to answer ಆಗ್ತದೆ ಇಪ್ಪತ್ತೈದು ಆಗ್ತದ. ಸೊ ಸುನೀಲ್ ಅಂದ್ ಮೇಲಿಂದ ಏಳನೇ ಸ್ಥಾನ ಆದ್ರ ಕೊನೆಯಿಂದ ಎಷ್ಟನೇ ಸ್ಥಾನ ಐತಿ? ಇಪ್ಪತ್ತೈದನೇ ಸ್ಥಾನ ಇತ್ತು. ಸೊ ಅದೇ ರೀತಿಯಾಗಿ ಅನಿಲ್ ಅಂದು ಹ್ಮ್ ಮೇಲಿನಿಂದ ಮೂವತ್ತೊಂದರೊಳಗ ಹನ್ನೊಂದು ಕಳೀರಿ. ಯಾಕೆ ಹನ್ನೊಂದು ಕಳಿಬೇಕಂತಂದ್ರ ಮೇಲಿನ ಹನ್ನೊಂದನೇ ಸ್ಥಾನವನ್ನ A plus B minus one ಇದೇ ಸೂತ್ರ, ಇದಕ್ಕೂ ಕೂಡ ಮೂವತ್ತೊಂದರ ಹನ್ನೊಂದು ಕಳೆದ್ರೆ ಇಪ್ಪತ್ತು ಬರ್ತದೆ ರೀ. ಪ್ಲಸ್ ಒಂದು ಕೂಡಿಸ್ರಿ, ಯಾಕಂದ್ರೆ ಮೇಲಿಂದ ಒಂದ್ಸಲ ಹಿಡಿತೇವೆ ಮತ್ತೊಂದು ಕೆಳಗಿಂದ ಒಂದೊಂದ್ಸಲ ಹಿಡಿಬೇಕಾಗ್ತದೆ. ಹಾಗಾಗಿ ಇಪ್ಪತ್ತು ಪ್ಲಸ್ ಒಂದು ಇಪ್ಪತ್ತು. ಹಾಗಾದ್ರೆ ಸುನಿಲನ ಮೇಲಿಂದ ಸ್ಥಾನ ಏಳನೇದು ಆದ್ರ ಕೊನೆಯಿಂದ ಎಷ್ಟಾಗ್ತದೆ ರೀ? ಹದಿನೈದು ಇಪ್ಪತ್ತೈದನೇದಾಗ್ತದ ಮೂವತ್ತೊಂದು ಜನರು ಒಂದು ಸಾಲಿನಲ್ಲಿ. ಅನಿಲನ ಮೇಲಿನ ಸ್ಥಾನ ಹನ್ನೊಂದನೇದಾದ್ರ ಕೊನೆಯಿಂದ ಸ್ಥಾನ ಎಷ್ಟಾಗ್ತದೆ ರೀ? ಇಪ್ಪತ್ತೊಂದು ಆಗ್ತದೆ. ಸೊ your right answer ಇಪ್ಪತ್ತೈದು ಇಪ್ಪತ್ತೊಂದು. ಕೀ ಆನ್ಸರ್ ಇದೆಯಾ? ಎಸ್, ಇಲ್ಲಿದೆಯಲ್ಲ, ಇದೇ ಆನ್ಸರ್ ಆಗ್ತದೆ ಇಪ್ಪತ್ತೈದು ಇಪ್ಪತ್ತೊಂದು.
ಓಕೆ, ಇದೇ ರೀತಿ ಇನ್ನೊಂದು ಕ್ವಶನ್ಸ್ ಇದೆ. ಆ ಕ್ವಶನ್ ನೋಡಿ, ಅದಕ್ಕೆ ಏನಂತ ನೀವೇ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ, ನಾನು ನಿಮ್ಮ ಕಮೆಂಟ್ಗೆ ಖಂಡಿತವಾಗಿ ರಿಪ್ಲೈ ಮಾಡೇ ಮಾಡ್ತೀನಿ. ಎಸ್, ಏನಂತಿದೆ ನೋಡಿ. ಐವತ್ತು ಜನರಿರುವ ಒಂದು ತರಗತಿಯಲ್ಲಿ ಮಹೇಶ್ ಮತ್ತು ಕುಮಾರ್ ಎಂಬುವರು ಮೇಲಿಂದ ಕ್ರಮವಾಗಿ ಇಪ್ಪತ್ತೈದನೇ ಮತ್ತು ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದ್ದಾರೆ. ಕೊನೆಯಿಂದ ಇವರ ಸ್ಥಾನಗಳು ಎಷ್ಟು? ನೋಡಿ, ಟೋಟಲ್ ಐವತ್ತು ಜನ ಅದರ. ಅದರ ಮಹೇಶ್ ಮತ್ತು ಕುಮಾರ್ ಎಂಬುವರು ಮೇಲಿಂದ ಎಷ್ಟನೇದವರದಾರೆ? ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತನೇ ಅವರದಾರ. ಕೊನೆಯಿಂದ ಅವರ ಸ್ಥಾನಗಳು ಎಷ್ಟು? Yes, answer please. A ಆಗ್ತದೋ, ಬಿ ಆಗ್ತದೋ, ಸಿ ಆಗ್ತದೋ, ಡಿ ಆಗ್ತದೋ? ನೋಡಿ, ಸೊ ಇದೊಂದು ಸಾಲ ಅಂತ ತಿಳ್ಕೊರಿ. ಯಾವ್ದ್ರಿ? ಇದೊಂದು ಸಾಲ, ಇದೊಂದು ಸಾಲ. ಈ ಸಾಲಿನಾಗ ಎಷ್ಟು ಜನ ಅದಾರ? ಐವತ್ತು ಜನ ಅದಾರ. ಐವತ್ತು ಜನರ ಒಳಗ ಮೇಲಿಂದ ಯಾರು? ಮಹೇಶ್ ಅನ್ನುವ ಇಪ್ಪತ್ತೈದನೇದವ ಅದಾನ ಇಲ್ಲಿ ಮಹೇಶ್. ಇನ್ನು ಇಪ್ಪತ್ತೊಂಬತ್ತನೇದವ್ರು ಯಾರು ಅದಾರ ಅಂದ್ರೆ ಕುಮಾರ್ ಅದಾರ್ರಿ. ಹಾಗಾದ್ರೆ ಇವರ ಸ್ಥಾನಗಳು ಕ್ರಮವಾಗಿ ಕೆಳಗಿಂದ ಎಷ್ಟನೇದವ ಬರ್ತಾರ್ರಿ? ಸೊ ಇಬ್ಬರನ್ನು ಕಂಡು ಹಿಡಿದ್ಬಿಡ್ರಿ. ಎಸ್, ಸೇಮ್ ಸೂತ್ರ, A minus B plus one. So ಏನಂತಿದೆ? ಒಟ್ಟು ಜನಸಂಖ್ಯೆ ಎಷ್ಟಿದೆ? ಐವತ್ತಿದೆ. ಐವತ್ತು ಮೈನಸ್ ಮೊದಲ ಮಹೇಶನ್ ಕಂಡುಹಿಡ್ರಿ, ಇಪ್ಪತ್ತೈದನೇ ನಂಬರ್ ನಾವು ಮೇಲಿನಿಂದ. ಐವತ್ತರಲ್ಲಿ ಇಪ್ಪತ್ತೈದು ಕಳೆದ್ರೆ ಇಪ್ಪತ್ತೈದು ಬರ್ತದ, ಪ್ಲಸ್ ಒನ್ ಇಪ್ಪತ್ತಾರು. ಮಹೇಶ ಮೇಲಿಂದ ಇಪ್ಪತ್ತೈದನೇದವ ಆದ್ರ ಕೊನೆಯಿಂದ ಎಷ್ಟನೇ ಆಗ್ತಾನವ? ಇಪ್ಪತ್ತಾರನೇವ ಆಗ್ತಾನ. ಅದೇ ರೀತಿಯಾಗಿ ಕುಮಾರ್ ಮೇಲಿಂದ ಇಪ್ಪತ್ತೊಂಬತ್ತನೇ ಆದನ್ರಿ. ಕುಮಾರ್ ಮೇಲಿಂದ ಎಷ್ಟನೇದವ ಆದನ್ರಿ? ಇಪ್ಪತ್ತೊಂಬತ್ತನೇ ಆದನ. ಹಾಗಾದ್ರೆ ಕೊನೆಯಿಂದ ಅವನ ಸ್ಥಾನ ಎಷ್ಟು? ಎಸ್, ಸೇಮ್, ಐವತ್ತರಲ್ಲಿ ಎಷ್ಟು ಕಳೀರಿ? ಇಪ್ಪತ್ತೊಂಬತ್ತು ಕಳೀರಿ, ಎಷ್ಟು ಬರ್ತದೆ? ಇಪ್ಪತ್ತೊಂದು ಬರ್ತದ. ಪ್ಲಸ್ ಒನ್ ಮಾಡ್ರಿ, ಎಷ್ಟು ಬರ್ತದ ಆನ್ಸರ್? ಇಪ್ಪತ್ತೆರಡು ಬರ್ತದೆ. ಐವತ್ತು ಜನರು ಒಂದು ತರಗತಿ ತರಗತಿಯಲ್ಲಿ ಮಹೇಶ್ ಮತ್ತು ಕುಮಾರ್, ನೋಡಿ ಗಮನಿಸ್ರಿ, ಮಹೇಶ್ ಮತ್ತು ಕುಮಾರ್ ಎಂಬುವರು ಮೇಲಿನಿಂದ ಕ್ರಮವಾಗಿ ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತನೆಯವರಾದ್ರ ಕೊನೆಯಿಂದ ಎಷ್ಟನೇವರಾಗ್ತಾರೆ? ಕೊನೆಯಿಂದ ಎಷ್ಟನೇವರಾಗ್ತಾರ ಅಂದ್ರೆ ಇಪ್ಪತ್ತಾರು ಮತ್ತು ಇಪ್ಪತ್ತೆರಡನೇವರಾಗ್ತಾರ. ಸೊ ಕೀ ಆನ್ಸರ್ ಇದೆಯಾ? ಎಸ್, ಇದೆಯಲ್ಲ, ಇದು ಸಿ ಅಥವಾ ಇ ಆನ್ಸರ್, ಮೂರನೇ ಆನ್ಸರ್ ಆಗ್ತದೆ, ಇಪ್ಪತ್ತಾರು ಮತ್ತು ಇಪ್ಪತ್ತೊಂದು. ಎಸ್, ಇದೇ ರೀತಿಯಾಗಿ ನೀವೆಲ್ಲ ಪ್ರೋತ್ಸಾಹ ಮಾಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ರಿ ಮತ್ತು ಹೆಚ್ಚು ಹೆಚ್ಚು ಕ್ವಶನ್ ನನ್ನ ವಾಟ್ಸಪ್ ನಂಬರ್ಗೆ ಮಾಡಿ. ಸೊ ನಾನು ನಿಮ್ಗೆ ಮತ್ತೆ ಮತ್ತೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ಶುಭರಾತ್ರಿ. ಸೊ ನನಗೆ ಏನಾದರೂ ನಿಮ್ಮ ಕಮೆಂಟ್ ಸೆಕ್ಷನ್ ನಿಮ್ಮ ಸಲಹೆ ಸೂಚನೆಗಳು ಇತ್ತು ಅಂತಂದ್ರೆ ನಿಮ್ಮ ಸಲಹೆ ಸೂಚನೆಗಳ ಕಾಯ್ತಿರುವೆ. ಸೊ ನನ್ನ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ, six three six one S two five four two seven three.
seven three. ಇದು ನನ್ನ ವಾಟ್ಸಪ್ ನಂಬರ್. ನಿಮ್ದು ಏನಾದ್ರು ಡೌಟ್ಸ್ ಇತ್ತಂದ್ರೆ ನನ್ನ ವಾಟ್ಸಪ್ಪಿಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.